ನಮಸ್ತೆ ಎಲ್ರಿಗೂ. ನಾನಿವತ್ತು ದಸರಾ ಹಬ್ಬದಲ್ಲಿ ಅಥವಾ ನವರಾತ್ರಿಯಲ್ಲಿ ಮಾಡುವಂತಹ ಬನ್ನಿ ಮರದ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ವಿಶೇಷತೆ ಮತ್ತು ಇದನ್ನು ಯಾರೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಇದ್ರ ಮಾಹಿತಿಯನ್ನು ಇವತ್ತು ನೀಡ್ತಾ ಇದ್ದೇನೆ. ಈ ಬನ್ನಿ ಮರದ ಪೂಜೆ ಯಾವಾಗ ಮಾಡಬೇಕು ಅಂದರೆ, ಈ ವರ್ಷ 2025 ಸೆಪ್ಟೆಂಬರ್ 22ನೇ ತಾರೀಕು ಬನ್ನಿ ಮರ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಆ 22ನೇ ತಾರೀಕಿಂದ ನಾವು ಈ ಬನ್ನಿ ಮರದ ಪೂಜೆಯನ್ನ ಮಾಡಬಹುದು. ನಮಗೆ 9 ದಿನಗಳ ಕಾಲ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರು ವಿಜಯದಶಮಿ ದಿನ ಕೂಡ ನಾವು ಬನ್ನಿ ಮರದ ಪೂಜೆಯನ್ನ ಮಾಡಬಹುದು. ಇನ್ನು ಈ ಬನ್ನಿ ಮರದ ಪೂಜೆಯನ್ನು ಬೆಳಿಗ್ಗೆ ಬೇಗ ಎದ್ದು ಮನೆಯಲ್ಲಿ ದೀಪ ಹಚ್ಚಿ ನಂತರ ನಾವು ಬನ್ನಿ ಮರದ ಪೂಜೆಗೆ ಹೋಗ್ಬೇಕು. ಈ ಬನ್ನಿ ಮರದ ಪೂಜೆಯನ್ನು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಾವು ಪೂಜೆಯನ್ನ ಮಾಡಿದ್ರೆ ಸಂಪೂರ್ಣ ಫಲ ದೊರೆಯುತ್ತೆ. ಸೂರ್ಯ ಹುಟ್ಟಿದ ಮೇಲೆ ಕೂಡ ನಾವು ಮಾಡಬಹುದು, ಆದರೆ ಪೂರ್ಣ ಫಲ ದೊರೆಯುವುದಿಲ್ಲ. ಹಾಗಾಗಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಾವು ಈ ಬನ್ನಿ ಮರದ ಪೂಜೆಯನ್ನ ಮಾಡಬಹುದು. ಇನ್ನು ಈ ಬನ್ನಿ ಮರದ ಪೂಜೆಯನ್ನ ಯಾರೆಲ್ಲ ಮಾಡಬಹುದು ಎಂದರೆ, ಮಕ್ಕಳಾಗದೇ ಇರೋರು, ಮದುವೆ ಆಗದೇ ಇರೋರು, ಮತ್ತೆ ಹಣಕಾಸು ಸಮಸ್ಯೆ ಇರೋರು ಈ ಬನ್ನಿ ಮರದ ಪೂಜೆಯನ್ನ ಮಾಡಬಹುದು. ಈ ಬನ್ನಿ ಮರದ ವಿಶೇಷತೆ ಏನಪ್ಪಾ ಅಂದ್ರೆ, ಬನ್ನಿ ಮರದಲ್ಲಿ ಕಾಳಿದೇವಿ ನೆಲೆಸಿರುವುದಾಗಿ ಹೇಳಲಾಗುತ್ತೆ. ಇನ್ನು ಪಾಂಡವರು ವನವಾಸ ಮುಗಿಸಿ ಅಜ್ಞಾತವಾಸಕ್ಕೆ ಹೋಗುವಾಗ ತಮ್ಮ ಆಯುಧಗಳನ್ನೆಲ್ಲ ಬನ್ನಿ ಮರದಲ್ಲಿ ಇಟ್ಟು ಹೋಗಿರುವುದಾಗಿ ಹೇಳಲಾಗುತ್ತೆ. ಇನ್ನು ಒಂದೊಂದು ಗ್ರಹಗಳಿಗೆ ಒಂದೊಂದು ಮರ ಅಂತ ಇರುತ್ತೆ. ಈ ಬನ್ನಿ ಮರ ಶನಿ ದೇವನಿಗೆ ಪ್ರಿಯವಾದ ಮರ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಶನಿ ಪೀಡಿತ ಅಂದ್ರೆ ಶನಿ ಸಾಡೆ ಸಾತಿ ಇದ್ದರೆ ನಮಗೆ ಈ ಶನಿ ಬನ್ನಿ ಮರವಾದ ಪೂಜೆ ಅಥವಾ ಬನ್ನಿ ಮರವ ಪ್ರದಕ್ಷಿಣೆ ಹಾಕೋದರಿಂದ ಸ್ವಲ್ಪವಾದರೂ ಶನಿ ಸ್ವಲ್ಪವಾದರೂ ನಮಗೆ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ನಮಗೆ ಬನ್ನಿ ಮರದ ಪೂಜೆ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ನಾವು ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂದ್ರೆ, ಅರಿಶಿಣ, ಕುಂಕುಮ, ಹೂವು, ಅಂಗಾರ, ಮತ್ತೆ ಎಲೆ ಅಡಿಕೆ, ಬಾಳೆಹಣ್ಣು, ನಾವು ಉಡಿ ಕೊಡ್ತೀವಿ ಅಂದ್ರೆ ಬಾಳೆಹಣ್ಣು, ಮತ್ತೆ ತುಪ್ಪದ ಬತ್ತಿ, ಮತ್ತೆ ದೀಪ ಹಚ್ಚೋದಕ್ಕೆ ದೀಪ, ಮಣ್ಣಿನ ದೀಪ, ಇದನ್ನೆಲ್ಲ ನಾವು ತೆಗೆದುಕೊಂಡು ಹೋಗ್ಬೇಕು. ಇನ್ನು ಪ್ರಸಾದಕ್ಕೆ ನಾವು ಮನೆಯಲ್ಲಿ ಮಾಡಿದ್ದ ಪ್ರಸಾದ ಅದಾದ್ರೂ ತಗೊಂಡು ಹೋಗ್ಬೋದು. ಇಲ್ಲ ನಮಗೆ ಬೆಳಿಗ್ಗೆ ಬೇಗ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೆ ಕಡಲೆ ಸಕ್ಕರೆ, ತುಪ್ಪ ಸಕ್ಕರೆ ಅಥವಾ ಕಡಲೆಕಾಳು ಇದನ್ನೆಲ್ಲ ತಗೊಂಡು ಹೋಗ್ಬೋದು. ನಾವು ಬನ್ನಿ ಮರದ ಹಂಗೆ ಒಂದು ಚಂಬು ನೀರು ಇದನ್ನೆಲ್ಲ ತಗೊಂಡು ಹೋಗ್ಬೇಕು. ಮೊದಲು ನಾವು ಈ ಪೂಜೆನ ಹೇಗ್ ಮಾಡ್ಬೇಕಪ್ಪ ಅಂದ್ರೆ, ಇದನ್ನೆಲ್ಲ ತಗೊಂಡು ಹೋಗಿರ್ತೀವಲ್ಲ, ಫಸ್ಟು ನಾವು ಬನ್ನಿ ಮರದ ಮುಂದೆ ನೀರನ್ನ ಹಾಕ್ಬಿಟ್ಟು ಒಂದು ಮರಕ್ಕೆ ಅರಿಶಿನ, ಕುಂಕುಮ, ವಿಭೂತಿಯನ್ನೆಲ್ಲ ಹಚ್ಚಿ ಹೂವನ್ನೆಲ್ಲ ಮುಡಿಸಿ ಮತ್ತೆ ಅಂಗದಾರವನ್ನ, ಅಂದ್ರೆ ನಾವು ಪ್ರದಕ್ಷಿಣೆ ಹಾಕುವಾಗ ಇದು 9 ಸುತ್ತು ಅಥವಾ 5 ಸುತ್ತು ಪ್ರದಕ್ಷಿಣೆಯನ್ನ ಕೂಡ ನಾವು ಹಾಕಬಹುದು. ಪ್ರದಕ್ಷಿಣೆಯನ್ನ ಹಾಕುವಾಗ ಅಂಗದಾರವನ್ನ ಕಟ್ಟಬೇಕು ದೇವರಿಗೆ. ಅದಾದ ಮೇಲೆ ಎಲೆ ಅಡಿಕೆಯನ್ನೆಲ್ಲ ಜೋಡಿಸಿ ನಾವು ಪೂಜೆಯನ್ನ ಸ್ಟಾರ್ಟ್ ಮಾಡಬೇಕು. ದೀಪವನ್ನೆಲ್ಲ ಹಚ್ಚಿ ಮಂಗಳಾರತಿ ಎಲ್ಲ ಮಾಡಿ ಮತ್ತೆ ಇದನ್ನೆಲ್ಲ ಮಾಡಿ ನಂತರ ನಾವು ಮಾಡಿದ ನಂತರ ಬನ್ನಿ ಮರದ ಎಲೆಯನ್ನು ನಾವು ಮನೆಗೆ ತರಬೇಕು. ಇನ್ನು ನಮ್ಮ ಬಂಧು ಮಿತ್ರರು ಅಥವಾ ನಮ್ಮ ಹಿರಿಯರಿಗೆ ಈ ಬನ್ನಿ ಪತ್ರೆಯನ್ನು ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ನಾವು ಮಾಡುವಂತ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಬನ್ನಿಯನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ಹಾಗಾಗಿ ಬನ್ನಿ ಮರದ ಎಲೆಯನ್ನು ಮತ್ತೆ ಅದರ ಬುಡದ ಮಣ್ಣನ್ನು ತೆಗೆದುಕೊಂಡು ಬಂದು ನಾವು ಅದರ ಒಂದು ಬಿಳಿ ಬಟ್ಟೆಯಲ್ಲಿ ಒಂದು ಕಟ್ಟಿ ಇಟ್ಟರೆ, ನಾವು ಬೀರಿನಲ್ಲಿ ಹಣ ಇಡುವ ಜಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೇದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಬನ್ನಿ ಮರದ ಪೂಜೆ ಇನ್ನು ನಿಮಗೆಲ್ಲ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಏನಿದೆ ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಪ್ಲೀಸ್.